Hi friends, welcome back to my YouTube channel. ಇವತ್ತಿನ ವಿಡಿಯೋ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಇಪ್ಪತ್ತು ಉದಾಹರಣೆಗಳು. ಅಂದರೆ ರೂಢನಾಮದಲ್ಲಿ ಬರುವಂತಹ ಇಪ್ಪತ್ತು ಉದಾಹರಣೆಗಳು, ಅಂಕಿತನಾಮದಲ್ಲಿ ಬರುವಂತಹ ಇಪ್ಪತ್ತು ಉದಾಹರಣೆಗಳು, ಅನ್ವರ್ಥನಾಮದಲ್ಲಿ ಬರುವಂತಹ ಇಪ್ಪತ್ತು ಉದಾಹರಣೆಗಳು. ಸೊ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ರೂಢನಾಮ ಫಸ್ಟ್ ಒನ್ ಜನರು, ಸೆಕೆಂಡ್ ಒನ್ ಹಳ್ಳಿ, ಥರ್ಡ್ ಒನ್ ಮನೆ, ಫೋರ್ತ್ ಒನ್ ಪ್ರಾಣಿ, ಫಿಫ್ತ್ ಒನ್ ಮುದುಕಿ, ಸಿಕ್ಸ್ತ್ ಒನ್ ಹೆಂಗಸು, ಸೆವೆನ್ ಒನ್ ಕಾಗೆ, ಏಯ್ಟ್ ಒನ್ ಬೆಟ್ಟ, ನೈನ್ ಒನ್ ಗಾಡಿ, ಟೆನ್ ಒನ್ ಸಮುದ್ರ, ಲೆವೆನ್ ಮುದಕಿ, ಟ್ವೆಲ್ ಗಂಡಸು, ಥರ್ಡ್ ತರ್ಟೀನ್ ಸಾಗರ, ಫೋರ್ಟೀನ್ ಪಶು, ಫಿಫ್ಟೀನ್ ಮರ, ಸಿಕ್ಸ್ಟೀನ್ ದೇವಾಲಯ, ಸೆವೆಂಟೀನ್ ಜಾತ್ರೆ, ಏಯ್ಟೀನ್ ಶಾಲೆ, ನೈನ್ಟೀನ್ ಬೆಟ್ಟ, ಟ್ವೆಂಟಿ ಆಸ್ಪತ್ರೆ. ಇವೆಲ್ಲವೂ ರೂಢನಾಮದಲ್ಲಿ ಬರುವಂತಹ ಉದಾಹರಣೆಗಳು. ಅಂಕಿತನಾಮ ಗಂಗಾ, ಬೈಬಲ್, ಗೋವಿಂದ, ಕಾವೇರಿ, ಅಮೇರಿಕ, ಕರ್ನಾಟಕ, ಬೆಂಗಳೂರು, ಕೇರಳ, ಹೋಳಿಗೆ, ತಮಿಳುನಾಡು, ಮೀರಾ, ಏಷ್ಯಾ, ಸೇಬು, ರಾಮ, ಮುಂಬೈ, ಅಡಗೂರು, ಶ್ರೀಲಂಕಾ, ಸಾವಿತ್ರಿ, ಕೋಲಾರ, ಮೀರಾ, ಕಿತ್ತಳೆ. ಇವೆಲ್ಲವೂ ಅಂಕಿತನಾಮಕ್ಕೆ ಬರುವಂತಹ ಉದಾಹರಣೆಗಳು. ಅನ್ವರ್ಥನಾಮ ಯೋಗಿ, ದಾನಿ, ಪೆದ್ದ, ವಿದ್ಯಾರ್ಥಿ, ವೀರ, ರೋಗಿ, ಕಿವುಡ, ನಟ, ರೈತ, ಅಭಿಮಾನ, ನಟ, ಜಾಣ, ವಿಜ್ಞಾನಿ, ನಟಿ, ವಿದ್ವಾಂಸ, ವ್ಯಾಪಾರಿ, ಕ್ರೂರಿ, ಸಾಧು, ಕಿವಿ, ಗಾಣಿಗ, ಕುಂಬಾರ. ಸೊ ಇವೆಲ್ಲವೂ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮಕ್ಕೆ ಬರುವಂತಹ ಇಪ್ಪತ್ತು ಉದಾಹರಣೆಗಳು. ರೂಢನಾಮಕ್ಕೆ ನಾನು ಇಪ್ಪತ್ತು ಉದಾಹರಣೆಗಳನ್ನು ಕೊಟ್ಟಿದ್ದೀನಿ. ಅಂಕಿತನಾಮಕ್ಕೂ ಕೂಡ ಇಪ್ಪತ್ತು ಉದಾಹರಣೆಗಳು ಕೂಡ ಇದೆ. ಅನ್ವರ್ಥನಾಮಕ್ಕೂ ಕೂಡ ಇಪ್ಪತ್ತು ಉದಾಹರಣೆಗಳಿದೆ. ಸೊ ಇವು ಎಕ್ಸಾಮ್ ಟೈಮಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಮಕ್ಕಳು ಕಲೀಲೇಬೇಕಾಗಿರುವಂತಹ ಕನ್ನಡ ವ್ಯಾಕರಣ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಕೆಲವೊಂದು ಟೈಮಲ್ಲಿ ಕ್ವಶನ್ ಪೇಪರಲ್ಲಿ ಕೇಳ್ತಾರೆ, ರೂಢನಾಮಕ್ಕೆ ಟೂ ಎಕ್ಸಾಂಪಲ್ಸ್, ಅಂಕಿತನಾಮಕ್ಕೆ ಟೂ ಎಕ್ಸಾಂಪಲ್ಸ್, ಅನ್ವರ್ಥನಾಮಕ್ಕೆ ಟೂ ಎಕ್ಸಾಂಪಲ್ಸ್, ಅಂದರೆ ಉದಾಹರಣೆ ಸಹಿತ ಕೊಡಿ ಅಂತ ಕೇಳ್ತಾರೆ ಕನ್ನಡದಲ್ಲಿ. ಸೊ ಎಲ್ಲೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಏಕೆಂದರೆ ಫುಲ್ ಇಂಟ್ರೆಸ್ಟ್ ಆಗಿ ಇರುತ್ತೆ. ಮತ್ತು ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಎಲ್ಲ ವ್ಯೂವರ್ಸ್ಗೂ thank you so much.